ರಾಜ್ಯ ಸರ್ಕಾರ ಸಮಯಕ್ಕೆ ಸರಿಯಾಗಿ ರೈತರಿಗೆ ಯೂರಿಯಾ ಗೊಬ್ಬರ ಕೊಡದೆ ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿ ಕೈಯಲ್ಲಿ ವಿಷದ ಬಾಟಲಿ ಹಿಡಿದು davanagere ಜಿಲ್ಲಾ bjp ಘಟಕದ ವತಿಯಿಂದ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ bjp ಕಚೇರಿಯಿಂದ ಎಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಎಸಿ ಕಚೇರಿ ಮುಂಭಾಗ ಕೆಲಕಾಲ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಕೈಯಲ್ಲಿ ವಿಷದ ಬಾಟಲಿ ಹಿಡಿದ ಪ್ರತಿಭಟನಾಕಾರರು ರೈತರಿಗೆ ಗೊಬ್ಬರ ಕೊಡಿ, ಇಲ್ಲವೇ ವಿಷ ಕೊಡಿ ಎಂದು ಘೋಷಣೆ ಕೂಗಿದರು. ಜೊತೆಗೆ ರಾಜ್ಯ ಸರ್ಕಾರದ ತನ್ನ ತಪ್ಪನ್ನು ಮುಚ್ಚಿ ಹಾಕಲು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ ಎಂದು ಆರೋಪಿಸಿ ಕಾರ್ಯಕರ್ತರು ಟಯರಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ವೇಳೆ ಪೊಲೀಸ್ ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಪೊಲೀಸರು ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದರು.
ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಗೊಬ್ಬರ ಕೊಡದ ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಗೊಬ್ಬರ ಕೊಡದ ಭ್ರಷ್ಟ congress ಸರ್ಕಾರಕ್ಕೆ,
ಗೊಬ್ಬರ ಕೊಡದ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕಳೆದ ಎರಡು ವರ್ಷಗಳಿಂದ ಅಧಿಕಾರಕ್ಕೆ ಬಂದಂಥ congress siddaramaiah ನವರ ನೇತೃತ್ವ ಸರ್ಕಾರ ರೈತ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ಪಂಚೇಂದ್ರಿಯಗಳಿಲ್ಲ, ದಪ್ಪ ತೊಗಲಿನ ಚರ್ಮದ ಸರ್ಕಾರ. ಈ ಸರ್ಕಾರಕ್ಕೆ ಪಾಠವನ್ನ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕಲಿಸ್ತಾ ಇದೀವಿ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ಸರ್ಕಾರ ಟೇಕಪ್ ಆಗಿಲ್ಲ. ಒಂದ್ ಕಡೆ ಭದ್ರಾ ಬಲದಂಡೆಯ ನಾಲೆ ನಮ್ಮ ನಾಲೆಯನ್ನು ಸೀಳಿ ನಮ್ಮ ರೈತರಿಗೆ ಅನ್ಯಾಯ ಮಾಡಿದೆ, ಸತತವಾಗಿ ಹೋರಾಟವನ್ನು ಮಾಡಿದೀವಿ. ಇಂದು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ರಾಜ್ಯ ರೈತ ಮೋರ್ಚಾ ಏನು davanagere ಯಲ್ಲಿ ರೈತರ ಪರವಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈ congress ಗೆ ಮಾನ ಮರ್ಯಾದಿಲ್ಲ, ರಸಗೊಬ್ಬರ ಕೊರತೆ ಇದೆ, ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ತಾರೆ, ಗೂಬೆ ಕೂರಿಸ್ತಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, siddaramaiah ನವರೇ, ನೀವು ಕಳೆದ ಎರಡು ದಿವಸಗಳಿಂದ ನಮ್ಮ ಕೇಂದ್ರ ಸಚಿವರಂತಹ ಜೆ ಪಿ ನಡ್ಡಾ ಅವರಿಗೆ ಪತ್ರ ಬರ್ತೀವಿ ಅಂದ್ರೆ ಇಷ್ಟು ದಿವಸ ಮಲಗಿದ್ರೆ ರಾಜ್ಯ ಸರ್ಕಾರಕ್ಕೆ ನಿದ್ರೆ ಇದೆ, ನಿದ್ರೆ ವ್ಯವಸ್ಥೆ ಇದೆ, ಬಡದೆಪ್ಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ನೀವು ಈ ಹಂಗಾಮಿಗೆ ಬೇಡಿಕೆ ಇಟ್ಟಿದ್ದು ಆರು ಲಕ್ಷದ ಆರು ಪಾಯಿಂಟ್ ಮೂವತ್ತು ಲಕ್ಷ ಮೆಟ್ರಿಕ್ ಟನ್ ಯೂರಿಯಾಗೆ ಬೇಡಿಕೆ ಇಟ್ಟಿದ್ರಿ. ನಾವು ಕೊಟ್ಟಿದ್ದು ಎಂಟು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರವನ್ನು ಕೊಟ್ಟಿದ್ದೀವಿ. ನೀವು ಬಳಕೆ ಮಾಡಿರೋದು ಏಳು ಚಿಲ್ಡ್ರನ್ ಬಳಕೆ ಮಾಡಿದ್ರಿ, ದಾಖಲೆ ಇದೆ. ಕೇಂದ್ರ ಸರ್ಕಾರ ಸಮರ್ಪಕವಾಗಿ ಗೊಬ್ಬರವನ್ನು ಪೂರೈಕೆ ಮಾಡಿದೀವಿ. ಎಲ್ಲಿಗೋತು ಗೊಬ್ಬರ? ಒಂದ್ ಕಡೆ ಕಾಳ ಸಂತೆಯಲ್ಲಿ ಗೊಬ್ಬರವನ್ನು ಮಾರಾಟ ಮಾಡಿಸ್ತಿದ್ರಿ, ಅವ್ರಿಗೆ ಬೇಕಾದ ಡೀಲರ್ಗಳಿಗೆ ಗೊಬ್ಬರವನ್ನು ಮಾರಾಟ ಮಾಡ್ತೀರಿ, ಕಳಪೆ ಬೀಜವನ್ನು ಪೂರೈಸ್ತಿದ್ರಿ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ. ಇವತ್ತು ಕೇಳ್ತೀನಿ, ಕಳೆದ ಹದಿನೈದು ದಿವಸಗಳಿಂದ ಏನ್ ಹೇಳಿದ್ರು ಚಲುವರಾಯಸ್ವಾಮಿ ಕೃಷಿ ಸಚಿವರು, ಗೊಬ್ಬರ ಕೊರತೆ ಇಲ್ಲ, ಗೊಬ್ಬರ ನಮ್ಮ ಹತ್ರ ಸಬ್ಸಿಡಿ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಮುಖ್ಯಮಂತ್ರಿಗಳು ನಮ್ಮ ಹತ್ರ ಗೊಬ್ಬರ ಇಲ್ಲ, ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ತಾರಲ್ಲ. ನೀವು ಕೇಳಿದ್ದು ಆರು ಪಾಯಿಂಟ್ ಮೂವತ್ತು ಲಕ್ಷ ಮೆಟ್ರಿಕ್ ಟನ್ನು, ನಾವು ಕೊಟ್ಟದ್ದು ಎಂಟು ಎಂಟು ಲಕ್ಷ ಮೆಟ್ರಿಕ್ ಟನ್ ಕೊಟ್ಟಿದ್ದೀವಿ. ಏಳು ಲಕ್ಷಕ್ಕೆ ಹೆಚ್ಚು ಮೆಟ್ರಿಕ್ ಟನ್ನ ಗೊಬ್ಬರವನ್ನ ಖರ್ಚು ಮಾಡಿದೀವಿ ಅಂತೇಳಿ ದಾಖಲೆಯಲ್ಲಿ ತೋರಿಸುತ್ತೆ. ಎಲ್ಲಿಗೋದ್ ಗೊಬ್ಬರ Siddaramaiah ನವರೇ, ಕೃಷಿ ಸಚಿವರಂತ ನಾನು ಚಲುವರಾಯಸ್ವಾಮಿ ಕೇಳ್ತೀನಿ, ಈ congress ಸರ್ಕಾರ ಕೇಳ್ತೀನಿ, ನಿಮಗೆ ತಪ್ಪು ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸುಮಾರು ಎರಡು ವರ್ಷದಿಂದ ಆಡಳಿತಕ್ಕೆ ಬಂದಂತ ಈ congress ಸರ್ಕಾರ ಇವತ್ತು ರೈತರ ಪರವಾಗಿ ನಿಲ್ಲದೆ ರೈತರ ವಿರೋಧಿ ಸರ್ಕಾರ ಆಗಿ ಯಾವುದೇ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ರೈತರ ಪರವಾಗಿ ಈ ಸರ್ಕಾರ ನಿಲ್ಲಿಲ್ಲ.
ಮೈಕ್ ಆನ್ ಮಾಡ್ಸಿ, ಮೈಕ್ ಆನ್ ಮಾಡ್ಸಿ.
ಉದಾಹರಣೆಗೆ ನಮ್ಮ ಭದ್ರಾ ಡ್ಯಾಮ್ ವಿಚಾರವಾಗಿರ್ಬೋದು, ಬೆಳೆ ಬೆಳೆದ ಬೆಳೆದಂಥ ಬೆಳೆಗೆ ಬೆಲೆ ಕೊಡ ಕೊಡೋದ್ರಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿ ಕೂಡ ಈ ಸರ್ಕಾರ ರೈತ ಪರವಾಗಿಲ್ಲ, ರೈತ ವಿರೋಧಿ ಸರ್ಕಾರ ಈ ಸರ್ಕಾರ. ಇವತ್ತು ಯೂರಿಯಾ ಗೊಬ್ಬರ ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ davanagere ಜಿಲ್ಲೆಗೆ ಬೇಕಾಗಿರ್ತಕ್ಕಂಥದ್ದು ಮೂವತ್ತ್ಮೂರು ಸಾವಿರ ಟನ್ನು. ಆದರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಈ ರಾಜ್ಯ ಸರ್ಕಾರ ಇವತ್ತು ದಾವಣಗೆರೆಗೆ ಬಂದಿರತಕ್ಕಂಥದ್ದು davanagere ಜಿಲ್ಲೆಗೆ ಸುಮಾರು ಮೂವತ್ತಾರು ಸಾವಿರ ಮೆಟ್ರಿಕ್ ಟನ್ ಈಗಾಗಲೇ ಸಪ್ಲೈ ಆಗಿದೆ. ಆದರೂ ಕೂಡ ಇನ್ನೂ ಫಿಫ್ಟಿ ಪರ್ಸೆಂಟ್ ಇಲ್ಲಿ ರೈತರಿಗೆ ಯೂರಿಯಾ ಗೊಬ್ಬರ ಸಿಕ್ಕಿಲ್ಲ ಅಂದರೆ ಕಾಳ ಸಂತೆಯಲ್ಲಿ ಮಾರಾಟ ಮಾಡಿದ್ರ ಈ ಸರ್ಕಾರ, ಏನ್ ಯೂರಿಯಾ ದಂಧೆ ಮಾಡ್ತಾ ಈ ಸರ್ಕಾರ ಅಂತ ಕೇಳೋದಕ್ಕೆ ಇಷ್ಟಪಡ್ತಿದ್ದೀನಿ.
ರಮಣ, ಬಿಡಬೇಡ್ರಿ ಅದು.
ಹಾಗಾಗಿ ಇವತ್ತು ಯೂರಿಯಾ ಗೊಬ್ಬರ ಕೊಡಿ ಅಥವಾ ವಿಷ ಕೊಡಿ ನಮ್ಮ ರೈತರಿಗೆ ಅಂತೇಳಿ ಇವತ್ತು ನಾವು ಹೋರಾಟ ಮಾಡ್ತಿದ್ದೀವಿ. ಇದು ಸಾಂಕೇತಿಕವಾದ್ರೂ ಕೂಡ ಈ ರೈತರಿಗೆ ಯೂರಿಯಾ ಗೊಬ್ಬರ ಸಿಗೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಯಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏ ಬಿಡಬೇಡ್ರಿ.
ನೋಡಿ, ಕೇಂದ್ರ ಸರ್ಕಾರ ಅವಶ್ಯಕತೆಗಿಂತ ಜಾಸ್ತಿ ಗೊಬ್ಬರವನ್ನು ಕೊಟ್ಟಿದೆ ಅಂತೇಳಿ ಮಾನ್ಯ ಚಲುವರಾಯ ಸ್ವಾಮಿ ಅವರೇ ಹೇಳಿದ್ದಾರೆ. ಆದ್ರೆ ಇವತ್ತು ಗೊಬ್ಬರ ರೈತರಿಗೆ ಸಿಗ್ತಾ ಇಲ್ಲ ಅಂತಂದ್ರೆ ಕಾರಣ ಒಂದೇ ಒಂದು, Siddaramaiah ನ ನೇತೃತ್ವದ ಸರ್ಕಾರ ಕಾಳಸಂತೆಯಲ್ಲಿ ಗೊಬ್ಬರವನ್ನು ಮಾರ್ತಾ ಇದೆ, ಗೊಬ್ಬರ ಮಾರಾಟಗಾರರನ್ನು ಒಳಗಾಕೊಂಡು ಲೂಟಿ ಮಾಡ್ತಾ ಇದೆ, ರೈತರಿಗೆ ಅನ್ಯಾಯ ಮಾಡ್ತಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ವತಿಯಿಂದ ಇವತ್ತು ರೈತರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಹಬ್ಬದ ದಿನನೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ. ಈ ಸರ್ಕಾರ ತಕ್ಷಣ ಗೊಬ್ಬರ ಕೊಡದೆ ಹೋದ್ರೆ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ. ಆಗ ಆಗುವಂತ ಎಲ್ಲ ಅನಾಹುತಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಾದಿಸ್ಬೇಡಿ ನಮ್ಗೆ, ವಾದಿಸ್ಬೇಡಿ.
ನೀವು ವಾದಿಸ್ತೀರ, ನಾನಲ್ಲ ನಾನಲ್ಲ ನೀವು ಜಾಮ್ ಆಗಿದೆ, ಕ್ಲಿಯರ್ ಮಾಡ್ತಾ ಇದೀವಿ.
ನೀವು ಒಬ್ಬೊಬ್ಬರನ್ನ ಕಳ್ಸಿರಿ, ಏನ್ ಅರ್ಥ ಅದು?
ಅಲ್ಲಿ ಪೇಷಂಟ್ ಇದಾರೆ, ಹೋಗ್ ನೋಡೋಗ್ರಿ, ಮಧ್ಯದಲ್ಲಿ ಪೇಷಂಟ್ ಇದಾರೆ, ಹೋಗ್ರಿ.
ಯಾವ ಪೇಷಂಟ್ ಇಲ್ಲ, ತೋರಿಸ್ರಿ ಎಲ್ಲಿದ್ದಾರೆ? ಬರ್ರಿ.
ಪೇಷಂಟ್ ಇದಾರೆ ನೋಡಕ್ಕೆ.
ಎಲ್ಲಿದ್ದಾರೆ?
ಸ್ವಾಮಿ, ದಯವಿಟ್ಟು ಆಯ್ತು ನಡ್ರಿ.
ಬೇರೆ ಕಡೆ ಬೇರೆ ಕಡೆ ಬಿಡ್ರಿ, ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ ಇಲ್ಲಿ.
ನಾವು ತಮಾಷೆ ಮಾಡ್ತಾ ಇಲ್ಲ, ನಾವು ಪೇಷಂಟ್ಗಳು ರಕ್ಷಣೆ ಮಾಡ್ತಾ ಇದೀವಿ ಇಲ್ಲಿ.
ಯಾವ ಪೇಷಂಟ್ ಇದಾರೆ ಇಲ್ಲಿ?
ಆಯ್ತು ಸರ್, ಈಗ ಪೇಷಂಟ್ ಕಳ್ಸಿದೆ ನಾನು, ಬರ್ರಿ ಕರ್ಕೊಂಡು ಹೋಗ್ತೇನೆ.
ತೋರಿಸ್ತಾರೆ ನೀವು ನೋಡೋಣ.
ಅದಕ್ಕೆ ವೆಹಿಕಲ್ ನ ಡೈವರ್ಷನ್ ಮಾಡಿ ಪೇಷಂಟ್ ಕಳ್ಸಿಕೊಟ್ಟಿದ್ದೀನಿ ನಾನು. ಅದು ಬಿಟ್ರೆ ಬೇರೆ ಎಲ್ಲ ವೆಹಿಕಲ್ ಸ್ಟಾಪ್ ಇದೆ ಅಷ್ಟೇ ಮಾಡೋದು, ಬೇರೆ ಏನು ಮಾಡಿಲ್ಲ ಸರ್.
ಪೇಷಂಟ್ ಕಳ್ಸಿಕೊಡ್ರಿ ಮೇಡಮ್ ಎಲ್ಲ. ಸಾರ್ವಜನಿಕ ಸಾರ್ವಜನಿಕ ತೊಂದರೆ ಕೊಡೋಕೆ ನಾವು ಇಚ್ಛೆ ಪಡಲ್ಲ.
ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡ್ತಿಲ್ಲ, ನಿಮಗೂ ತೊಂದರೆ ಕೊಡ್ತಿಲ್ಲ. ಒಬ್ಬ ಪೇಷಂಟ್ ಡೈವರ್ಷನ್ ಮಾಡೀನಿ ಅಷ್ಟೇ.
ಇಲ್ಲಿ ಇಲ್ಲಿ ಬಿಡಿ, ಇಲ್ಲಿ ಬಿಡ್ರಿ, ಇಲ್ಲಿ ಬಾರ, ಅವಮಾನ ಮಾಡೋದು ಬೇಡ. ಇಲ್ಲಿ ಬಿಡ್ರಿ, ಅವಮಾನ ಮಾಡ, ಇಲ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. ಏ ತಾಯಿ ಬಾರಮ್ಮ, ಅವಮಾನ ಮಾಡ್ತಾರೆ ಬಾರ. ನಮ್ಮ ಬಾರ, ನೀ ಬಾರಮ್ಮ, ದಯವಿಟ್ಟು ಇಲ್ಲಿ ಅವಮಾನ ಮಾಡಬಾರ್ದು. ನಮ್ಮ ಹೆಣ್ಮಕ್ಳು.
ಇಲ್ಲ, ಅವಮಾನ ಮಾಡ್ತಿಲ್ಲ ನಾವು, ಒಂದು ಪೇಷಂಟ್ ನ ಶಿಫ್ಟ್ ಮಾಡಿದ ಅಷ್ಟೇ.
ಆಯ್ತಮ್ಮ ತಾಯಿ, ಬಿಡ್ರಿ ಈಗ.
ಅಣ್ಣ, ಮೇಡಮ್ ಅವರೇ, ನಿಮ್ಗೆ ಅವಮಾನ ಮಾಡ್ತಿಲ್ಲ. ನೀವು ಒಬ್ಬೊಬ್ಬರನ್ನ ಬಿಟ್ಟಿದ್ದು ನಾನು ನೋಡಿದೀನಿ, ಸುಳ್ಳು ಹೇಳ್ತಿಲ್ಲ.
ನಾ ಮತ್ತೆ ಆ ಪೇಷಂಟ್ ನ ಮಧ್ಯದಿಂದ ತೆಗಿಬೇಕು, ಮತ್ತೆ ಮಧ್ಯೆ ತೆಗಿಬೇಕಲ್ಲ.
ಇಲ್ಲಿ ಯಾವ್ದಾರ ಸಿ ಸಿ ಟಿವಿ ತೆಗೀರಿ, ಸಿ ಸಿ ಟಿವಿ ತೆಗೀರಿ ನೀವು ನೋಡೋಣ.
ಈ ಬಿಡಬಾರ್ದು ಅಷ್ಟೇ.
ಭಾರಿ ರಾಜಕಾರಣ ನೀವು ಮಾಡಕ್ ಹೋಗ್ಬೇಡಿ, ರಾಜಕಾರಣ ನೀವು ಮಾಡಬೇಡಿ.
ಅದೆಲ್ಲ ಬೇಡ ಸರ್ ಮಾತು, ಅವೆಲ್ಲ ಮಾತು ಬೇಡ ಸರ್, ರಾಜಕಾರಣ ಮಾತು ಬೇಡ.
ಮೇಡಮ್ ಅವರೇ, ನೀವು ಬಿಟ್ರಿ ಬಿಡ್ರಿ.